ಗೊತ್ತಿಲ್ಲ, ಹೆಂಗ್ ಕುಣಿಬೇಕನ್ನೋದು ಗೊತ್ತಿಲ್ಲಪ್ಪ ನಮಗ. ಅನ್ನ ಅಶ್ವಿನಿ ಅಕ್ಕ ಬಂದ್ ಏನಂದ್ರು, ನೀ ದೇವಿ ಅದಿವಾ, ಅಪ್ಪನ್ ಕೈ ಹಿಡ್ಕೊಂಡ್ ಕುಣಿವಾ ಕುಣಿಯತ್ತಂದ್ರಪ್ಪ. ಅನಾನ ಆಯ್ತತ್ ಹೇಳಿ ನಾ ಒಂದ್ ಹಳದಿ ಕಲರ್ ಸೀರೆ ಉಟ್ಕೊಂಡಿದ್ನಪ್ಪ. ಅದಕ್ಕ ಬಂಗಾರ ಕಲರ್ ಬಾರ್ಡರ್ ಇದ ದಂಡಿ ಇತ್ರಿ. ಅದ್ ಸೀರೆ ಹಾಕೊಂಡ್ ಬಂದ ಸ್ಟೇಜ್ ಮ್ಯಾಗೆಲ್ಲಾ ಕುಣ್ದಿವ್ರಿ, ಕುಣದ ಹೋದಿವ್ರಿ. ನಾವ್ ಹಾಕಿದ ಹೆಜ್ಜಿನು ಮತ್ ಅಕ್ಕ ಹಾಕಿದ ಹೆಜ್ಜಿನು ಎರಡು ಒಂದ ಇತ್ರಿ ಅಪ್ಪ ಅದ. ಆಮೇಲ ಅಲ್ಲಿ ಹಿಂಗ್ ಸ್ಟೇಜ್ ಮ್ಯಾಲ್ ಕೂತಿದ್ರಿ, ಅಲ್ಲಿ ಕುಂದಿರ್ತಿರಲ್ರಿ ಫಸ್ಟ್, ಅದ್ರ ಮ್ಯಾಗಿಂದ ಇಳದ್ ಬಂದ್ ಅಲ್ಲಿ ಕಟ್ಟಿಗಳದಾವಲ್ರಿ, ಅಲ್ಲಿ ಕೂತ್ರಿ ನೀವ. ಕೂತ್ ಕಿಸಿಂದ ನನಗೂ ವಯಸ್ಸಾತ್ಲ ಇನ್ನತ್ ಹೇಳಿ ಸ್ವಲ್ಪ ಕಣ್ಣ ನೀರ್ ಬಂದು ಅಪ್ಪ ನಿಮ್ಗ. ಬಟ್ ನಂಗೂ ಬಾಳ್ ಕೆಟ್ಟ ಅನಿಸ್ತ್ರಿ ಅದ್ ನಿಮ್ ಕಣ್ಣ ನೀರ್ ಬಂದದ್ ನೋಡಿ. ಅನಾನ ಅಷ್ಟ್ ಅನ್ನೋದ್ರೊಳಗ ಇದು ನಿಮ್ ರೂಪನ ಬದ್ಲಾತಪ್ಪ. ಅದೇನ್ ಹೇಳಂಗಿಲ್ರಿ, ಅಷ್ಟ್ ಚಂದ ಇತ್ತಪ್ಪ ಅದ. ಬಾಳ್ ಆಕಾಶಕ್ಕ ಭೂಮಿಗೆ ಒಂದಾಗಿದ್ರಪ್ಪ ನೀವು. ಆ ಹಳದಿ ನೀಲಿ ಕಲರ್ ಮೈ ಆಗಿತ್ರಿ, ವಿಷ್ಣು ಪರಮಾತ್ಮನ ಅವತಾರಪ್ಪ ಅದ. ಕೈಯಾಗ ಚಕ್ರ ಇತ್ತು, ಒಂದ್ ಬಂಗಾರದಂತದ್ ಒಂದ್ ಗದಾ ಇತ್ತು, ತಲಿ ಮ್ಯಾಗ ಒಂದ್ ಬಂಗಾರ ಕಿರೀಟ ಇತ್ತಪ್ಪ. ಆ ವಿಷ್ಣುವಿನ ಅವತ ಆ ವಿಷ್ಣುವಿನ ಮುಖದೊಳಗ ನಿಮ್ದ್ ಇಷ್ಟಕ್ಕ ಒಂದ್ ಸಣ್ಣದ್ ಮುಖ ಆಗಿ ಕಾಣಿಸ್ತಪ್ಪ ನನಗ. ಬಟ್ ನೀವು ಬಾ ತ್ರಾಸ ಒಳಗಿದ್ರಿ ಅಂತ ಅನಿಸ್ತು ನನಗ. ಆಮೇಲ ಇನ್ನೊಂದ್ ಕನ್ಸೊಳಗ ಒಂದ್ ಸಾಲಿ ಇತ್ತಪ್ಪ. ಆ ಸಾಲಿ ಒಳಗ ಒಂದ ಬಿಳಿ ಕಲರ್ ಒಂದ್ ಬಸ್ ಬಂದಿತ್ತು. ಆ ಬಸ್ ಎಲ್ಲಿದ್ ಬಂದೈತಿ ಗೊತ್ತಿಲ್ಲ, ಎಲ್ಲಿ ಹೋಗೈತಿ ಅನ್ನೋದು ಗೊತ್ತಿಲ್ಲ. ಆಮೇಲೆ ಆ ಬಸ್ಸಿಗೆ ಕಿಟಕಿನೂ ಇದ್ದಿದ್ದಿಲ್ಲ, ಬಾಗ್ಲು ಇದ್ದಿದ್ದಿಲ್ಲಪ್ಪ. ಅಣ್ಣ ಅದೇನ್ ಮಾ- ಅದ್ ಎದಕ್ ಬಂದಿತ್ತಂದ್ರ, ಮಂದಿ ಎಷ್ಟ ಪಾಪ ಮಾಡ್ಯಾರು, ಆಮೇಲ ಅವ್ರ ಯಾರಿಗ್ ರೋಗ ರುಜಿನಗಳದಾವು, ಎಷ್ಟ್ ಸಮಸ್ಯೆಗಳದಾವು, ಅಂತವ್ರನ್ನೆಲ್ಲ ಒಯ್ಯಾಕ್ ಬಂದಿತ್ತಪ್ಪ ಅದ್ ಬಸ್. ಅದು ದೇವಲೋಕದಿಂದ ಬಂದಿತ್ತಪ್ಪ ಬಸ್. ಅಣ್ಣ ಎಲ್ಲಾರ್ನು ಎಲ್ಲ ಹಿಂಗ ಅದು ಬಾಗ್ಲ್ ಇದ್ದಿದ್ದಿಲ್ಲ, ಅದ್ರ ಮುಂದ್ ಹೋಗಿ ಹಿಂಗ್ ನಿಂದ್ರನ ಹಿಂಗ ಹಸ್ರ್ ಕಡ್ಡಿ ಬಿಟ್ಟು ಚೆಕ್ ಮಾಡ್ತಿತ್ತಪ್ಪ ಅದು. ಯಾರ್ಯಾರು ಏನೇನ್ ಮಾಡ್ಯಾರ ಅಂತ ಹೇಳಿ ಚೆಕ್ ಮಾಡ್ತಿತ್ತು. ಚೆಕ್ ಮಾಡಿ ಅದಕ್ ಬಾಗ್ಲ್ ಇದ್ದಿದ್ ಬಾಗ್ಲ್ ಇದ್ದಿರ್ಲಿಲ್ಲ, ಅದ್ ಒಳಗ್ ಜಕ್ಕೋತಿತ್ತು. ಪಾಪ ಮಾಡ್ದವ್ರು ರೋಗ ರುಜಿನ ಇದ್ದವ್ರು ಒಳಗ್ ಜಕ್ಕೋತಿತ್ತ ಅದ್ ತಾನ. ಅನಾನ ನನ್ ಜೊತೆ ಇದ್ದವ್ರು ಎಲ್ಲಾರು ಹೋಗಿ ಹೋಗಿ ಚೆಕ್ ಮಾಡ್ಸ್ಕೊಂಡ್ರು, ಒಬ್ರು ಹೊರಗ್ ಬರ್ಲಿಲ್ಲ.